ಚಿಕ್ಕ ಕಿರಿಕ್ ಆಗತ್ತೆ, ಎಲ್ಲ ಕಡೆ ಆಲ್ಮೋಸ್ಟ್ ವೈರಲ್ ಆಗ್ತದೆ.
ಅಲ್ಲಿ ಹಂಗೆ ಮಾತುಕತೆ ಹಂಗೆ ಆಯ್ತು. ಕ್ರಿಕೆಟಲ್ಲಿ ಮತ್ತೆ ಗೊತ್ತಲ್ವಾ, ಅವರು ಸ್ವಲ್ಪ ಅಬ್ಯೂಸಿವ್ ಮಾತೆಲ್ಲ ಮಾತಾಡಿದ್ರು. ಸೊ ಹಂಗಾಗಿ ಸುದೀಪ್ ಸರ್ ಸ್ವಲ್ಪ ಅಪ್ಸೆಟ್ ಆದರು.
ಡೈರೆಕ್ಟರ್ನ ಕೂರ್ಸ್ಕೊಂಡು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸೊ ಹೀರೋನ ಫಸ್ಟ್ ನಾವು ನೆಗೆಟಿವ್ ರೋಲ್ಗೆ ಒಂದ್ಸರಿ ಅಪ್ರೋಚ್ ಮಾಡಿದ್ವಿ, ಆಮೇಲೆ ಆ ಒಂದು ಮುಗ್ಧತೆ ಅವರಲ್ಲಿ ಇದೆ, ಇದನ್ನೇ ಹುಡುಕ್ತಾ ಇದ್ದೆ, ಅದಾದ್ಮೇಲೆ ಅವ್ರಿಗೆ ಮಾಡಬೇಕು ಅಂತ. ಸೊ ಸಿನಿಮಾದಲ್ಲಿ ನೆಗೆಟಿವ್ ನೀವು ಮಾಡಿದ್ದೀರಾ, ಸೊ ಹೆಂಗಿತ್ತು ಸರ್ ಕಾಂಬಿನೇಷನ್ ನಿಮ್ದು?
ಹ್ಮ್ ಹ್ಮ್ ಹೌದು. ಕಾಂಬಿನೇಷನ್ ಬಂದು ಫಸ್ಟ್ ಡೇ ನಾನು ಅಭಿ ಮೀಟ್ ಮಾಡಿದ್ದೆ ಫೈಟ್ ಸೀಕ್ವೆನ್ಸಲ್ಲಿ.
Fight sequence.
ಹಾಂ, ಸೊ ಫೈಟ್ ಸೀಕ್ವೆನ್ಸ್ ನಡೀತಿರ್ಬೇಕಂದ್ರೆ ನಾನು ಅಭಿನ ಏನು ನೋಡಿದೆ ಕಾಲೇಜ್ ಡೇಸಲ್ಲಿ, ವೆರಿ ಸಾಫ್ಟ್ ಸ್ಪೋಕನ್ ಪರ್ಸನ್, ಹೆಚ್ಚಾಗಿ ಮಾತಾಡಲ್ಲ, ಒಂಥರ ತುಂಬ ಗುಡ್ ಬಾಯ್. ಈ ಶಿಸ್ತಿನ ಮಕ್ಳಿರ್ತಾರೆ ಗೊತ್ತಾ, ಹಾಂ, ಆ ಥರ ನಮ್ಮ ಅಭಿ.
First bench student.
ಸೊ ಫೈಟ್ ಸೀಕ್ವೆನ್ಸಲ್ಲಿ ಬಿಯರ್ ಬಾಟ್ಲು ತಲೆಗುಡಿಯೋ ಎಪಿಸೋಡೆಲ್ಲ ಇರುತ್ತೆ.
ಹ್ಮ್
ನಾನು ಅಭಿ ಆಮೇಲೆ ಇನ್ನೊಂದು ಸೀನ್ ಇತ್ತು, ಗ್ಲಾಸ್ ಬ್ರೇಕಿಂಗ್ ಇತ್ತು, ಅದೊಂದು ಹತ್ತು ಟೇಕ್ ತೊಗೊಂಡ್ರೆ ಅಭಿ, ಅಯ್ಯೋ ಅದು ಕೆಟ್ಟು
Oh my god,
ನೀವು ಅವ್ರಿಗೆ ಹೊಡ್ಬೇಕಾ?
ಅವ್ರು ಗುಡಿಬೇಕು. ನನಗೆ ಭಯ ಅಭಿ ಗುಡಿಯೋಕ್ಕೆ, ನನಗೇನಂದರೆ ಒಂದು ಸ್ವಲ್ಪ ಸೆನ್ಸಿಟಿವ್ ಇದ್ದಾನೆ, ತಡಿತಾನೋ ಇಲ್ವೋ ಅಂತ ಮೈಂಡಲ್ಲಿ.
ಹಾ
ಬಟ್ ಮಾಡಿದ್ರು ಅವರು. ನಾನು ಮಾಡಿದಾಗ ಏಯ್ ನಮ್ಮ ಅಭಿ ಏನು ಹಿಂಗೆ ಚೇಂಜ್ ಆಗ್ಬಿಟ್ಟವನೆ,
ಅದು ಅವ್ರು ಹೇಳೋದಕ್ಕೂ ಅದರ ಆಪೋಸಿಟ್ ಇತ್ತು.
ಹಾ
ಅಂದರೆ ಒಂದು ಸ್ಮಾಲ್ ಒಂದು ಪಿನ್ ಇದ್ರ ಥರ ಹಾರ್ಡ್ ಇದನ್ನು ಇಲ್ಲಿ ಹಾಕಿರ್ತಾರೆ ಟೈಟಾಗಿ.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಆ ಗ್ಲಾಸ್ ತೊಗೊಂಡು ಹಿಂಗೆ ಹೊಡಿ ಹೊಡೆದಾಗ ಬ್ರೇಕ್ ಆಗುತ್ತೆ.
ಸೊ that ಇವ್ರಿಗೆ ಬ್ರೇಕ್ ಆಗತ್ತೆ.
ಓಕೆ.
ಬಟ್ ಏನಾಗಿದೆ, ನನ್ನ ದುರದೃಷ್ಟಕ್ಕೋ ಏನೋ ಗೊತ್ತಿಲ್ಲ, ಬಂದು ಒಂದು ನಾರ್ಮಲಿ ಒಂದು ಫೋರ್ ಟು ಫೈವ್ ಗ್ಲಾಸಸ್ ಆ ಥರದ್ದು ತಂದಿರ್ತಾರೆ. ಅಂದರೆ ಆ ಸೀನ್ಗೆ ಅಕಸ್ಮಾತ್ ಎಲ್ಲಾರು ಬೇಗ ಹೊಡೆದೋದ್ರೆ ಅಥವಾ ಇದಾದರೆ ಇನ್ನೊಂದು ಟೇಕ್ ಬೇಕಾದರೆ ಅಂತ ಹೇಳಿ ಇದು
ಶುಗರ್ ಕೋಟೆಡ್ ಗ್ಲಾಸಸ್,
ಹ್ಮ್ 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 ಹ್ಮ್
ಅದು ಶುಗರ್ ಕೋಟೆಡ್ ಗ್ಲಾಸಲ್ಲಿ ನನ್ನ ದುರದೃಷ್ಟಕ್ಕೋ ಏನೋ ಫಸ್ಟ್ ಒಂದು ಮೂರು ಇಂದ ನಾಲ್ಕು ಗ್ಲಾಸ್ ನನ್ನ ಮೇಲೆ ಪ್ರಯತ್ನ ಮಾಡಿದ್ದು. ಅದು ಶುಗರ್ ಕೋಟೆಡ್ ಕಮ್ಮಿ ಇದ್ದು ನಾರ್ಮಲ್ ಗ್ಲಾಸ್ ಜೊತೆ ಅದನ್ನು ಮಿಕ್ಸ್ ಮಾಡಿ ಮಾಡ್ತಾರೆ. ನನಗೂ ಅವತ್ತೇ ಗೊತ್ತಾಗಿದ್ದು ಹಾಗೆ ಅಂತ.
ಹ್ಮ್
ಇವನು ಬೇರೆ ಸೈಜ್ ನೋಡಿದಿರಲ್ಲ, ಅದನ್ನ ಹಿಡ್ಕೊಂಡು ಎರಡು ಈ ಕಡೆ ಹಿಂಗೆ ಹಿಂಗೆ ಗ್ರಿಪ್ ಕೊಟ್ಟಿದ್ರು, ಹೆವಿ ಬಾ ಭಾರ ಇರುತ್ತದು.
ವಿಂಡ್ಶೀಲ್ಡ್.
ಹ್ಮ್ ಹ್ಮ್
ಒಂದ್ಸತಿ ನೀವು ಹಿಂಗೆ ಎತ್ತಿ ಹಿಂಗೆ ಬಿಟ್ರೆ ಆ ವೆಯ್ಟನ್ನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ.
ಹ್ಮ್
ಹೆವಿ ಇದ್ದಿದ್ರಿಂದ ವೆಯ್ಟನ್ನು ಹಂಗೆ ಬಿಡಬೇಕು.
ಹೌದು ಹೌದು ಹೌದು.
ಅದ್ರದ್ದು ಶಾರ್ಟ್ಸ್ ನನ್ನ ಹತ್ರ ಇದೆ, ನಾನು ಹೆಜ್ಜೆ ಶಾರ್ಟ್ಸ್ಗಳು ನಾಲ್ಕು ಶಾರ್ಟು ಟುಮ್ ಟುಮ್ ಅಂತ ಹೊಡಿತಾ ಇದೆ. ನಾಲ್ಕು ಸತಿ ಹೊಡ್ಸ್ಕೊಂಡಿದ್ದೀನಿ ಫುಲ್. ಇಲ್ಲಿಂದ ಒಂದ್ಸತಿ ಈ ಬಾಡಿ ಬಾಡಿ ಪೋರ್ಷನ್ ಮಾತ್ರ ಹೊಡೆದಿದ್ದ ಒಂದು ಫೋರ್ಸ್ಗೆ ಹಿಂಗೆ ಮುಂದಕ್ಕೆ ಹೋಗಿ ಹಿಂಗೆ ಬರುತ್ತೆ, ಈ ಕತ್ತಿಲೇ ಇರುತ್ತೆ,
ಹಾ,
ಹ್ಮ್
ಹಿಂಗಾಗುತ್ತೆ ಒಂದ್ಸತಿ. ನಾಲ್ಕು ಸತಿ ಹೊಡಿತಾನೆ ಇಲ್ಲ, ನಾಲ್ಕು ಗ್ಲಾಸು ಹೊಡಿಲಿಲ್ಲ.
ಹ್ಮ್
ನಾನು ಮಾಸ್ಟರ್ ಹೇಳ್ಬಿಟ್ಟೆ, ಮಾಸ್ಟರ್ ಮೈ ಕೈ ಎಲ್ಲ ಶೇಕ್ ಆಗ್ತಾ ಇದೆ ಅಷ್ಟು ಅಂತ ಇದೆ
ನಾನು ಅಷ್ಟೇ ಸರ್, ಆಗಲ್ಲ ಸರ್, ನನಗೂ ಹಿಂಸೆ ಆಗ್ತಿದೆ. ಯಾಕಂದರೆ ಎಫ್ ಅದು ಸಕ್ ಸಿಕ್ಕಾಪಟ್ಟೆ ಹೆವಿ ಇದೆ.
ಬರ.
ಹ್ಮ್ ಹ್ಮ್
ಆ್ಯಂಡ್ ಮೋರ್ ಓವರ್ ಇವಾಗ ನಿಮಗೆ ಗೊತ್ತು, ಇವಾಗ ನನಗೆ ಅನಿಸ್ತಿದೆ ನಾನು ಹೊಡಿತಿರೋ ಫೋರ್ಸ್ಗೂ ಅದು ಕಟ್ಟಾಗ್ತಿಲ್ಲ ಅಂದಾಗ ಏನಾಗುತ್ತೆ, ಒಂದು ಆಸ್ ಅನ್ ಆರ್ಟಿಸ್ಟ್ ನನಗೆ ಭಯ ಶುರು ಆಗುತ್ತೆ,
ಹೌದು ಹೌದು, ಭಯ ಆಗುತ್ತೆ.
ಅಂಡ್ ಅವನಿಗೊಂದು ಇದಿರುತ್ತೆ, ಅಲ್ಲಿ ಏನ್ ಹೇಳ್ತಾರೆ, ಸರ್ ಫೋರ್ಸ್ ಹೊಡೀರಿ ಸರ್, ಏನಾಗಲ್ಲ ಏನು.
ಹೆಚ್ಚು ಕಡಿಮೆ.
ಅವನಿಗೆ ಒಂದು ಡೌಟ್ ಆಗೋಗುತ್ತೆ, ಓ ನಾನು ಫೋರ್ಸ್ ಹೊಡಿತಿಲ್ವೇನೋ ಅಂತ. ಅವ್ನು ಇರೋ ಬರೋ ಫೋರ್ಸ್ ಎಲ್ಲ ಹಾಕಿ ಹೊಡಿತಾ ಇದ್ದಾನೆ,
ಹಾ ಬ್ರೇಕ್
ಕಟ್ ಆಗ್ತಿಲ್ಲ.
ಗ್ಲಾಸ್ ಬ್ರೇಕ್ ಆಗ್ತಾ ಇಲ್ಲ.
ಆಗ್ತಿಲ್ಲ.
ಫೈನಲಿ ಒಂದನ್ನ ಇದು ಮಾಡಿದ್ರು. ಅದು ಶುಗರ್ ಕೋಟೆಡ್ ಸ್ವಲ್ಪ ಕಮ್ಮಿ ಇತ್ತೇನೋ ಪರವಾಗಿಲ್ಲ, ಬಟ್ ಬ್ಯಾಡ್ ಲಕ್ ಅವತ್ತು ಅದು ಏನಕ್ಕೆ ಹಂಗೆ ಡಿಸೈಡ್ ಮಾಡಿದ್ರು ಗೊತ್ತಿಲ್ಲ. ಅದಕ್ಕೆ ನಾರ್ಮಲಿ ಬೀಡಿಂಗು ರಬ್ಬರ್ ಕೊಡ್ತಾರೆ, ಆ ರಬ್ಬರನ್ನು ಹಿಡ್ಕೊಂಡು ಇವ್ರು ಹಿಂಗೆ ಹೊಡೆದು ಹಿಂಗೆ ಬಿಟ್ಬಿಡ್ತಾರೆ. ಆವತ್ತೇನಾಯ್ತು, ಲಾಸ್ಟ್ ಶಾಟ್ ಇಷ್ಟ ಆಗ್ಲಿಲ್ವಲ್ಲ, ಅದು ಅದಕ್ಕ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ.
ಹೌದೌದು, ಎಲ್ಲ ನಾಲ್ಕು ಗ್ಲಾಸ್ ಬ್ರೇಕ್ ಆಗೋಯ್ತು. ಆಮೇಲೆ
ಆಮೇಲೆ ಆ ರಬ್ಬರ್ ಇಲ್ಲದೆ ಇವ್ರಿಗೆ ಕೊಟ್ರು. ಆ ಟೇಕ್ ಹೊಡಿತಾರೆ, ಎಲ್ಲ ಓಕೆ ಆಗುತ್ತೆ, ಎಲ್ಲ ಕ್ಲಾಪ್ಸ್ ಬರುತ್ತೆ, ಇದು ಬರುತ್ತೆ. ಹಿಂಗ್ ನೋಡಿದ್ರೆ Prathap Narayan ಕೈ ತಗೊಂಡು ಹಿಂಗ್ ಹೋಗ್ತಾ ಇದ್ದಾನೆ, ಜೊರ್ರ್ ಅಂತ ಸುರಿತಾ ಇದೆ. ಅದೇನಾಗಿದೆ, ಎಡ್ಜಲ್ಲಿ ಹಿಂಗ್ ಹೊಡ್ಕೊಂಡಾಗ ಒಂದ್ ಗ್ಲಾಸ್ ಬಂದು ಇಲ್ಲಿ ಒಳಗಡೆ ಪೂರ್ತಿ ಆ ಸ್ಟಿಚ್ ಇದೆ ನೋಡಿ,
ಇಲ್ಲಿ ಕಟ್ಟಾಯ್ತು. ಇಲ್ಲೇ ನೋಡ್ರಿ, ಲೈಟ್ ಸ್ಟಿಚ್ ಇದೆ ಇಲ್ಲಿ. ಸೊ ಏನಾಯ್ತು, ಹಿಂಗೆ ಹೊಡೆದಾಗ ಫಾಲೋ ಥ್ರೂ ಬರುತ್ತಲ್ವಾ, ಆ ಬೀಡಿಂಗ್ ಇಲ್ದಿದ್ದ ಕಾರಣ ಏನಾಯ್ತು, ಹಿಂಗೆ ಚುಚ್ಕೊಂಡಿದೆ. ನನಗೆ ಗೊತ್ತಾಯ್ತು ಚುಚ್ಕೊಳ್ತು ಅಂತ.
ಹ್ಮ್
ನಾನು ಆ ಟೈಮಲ್ಲಿ ಏನಾನ ಮತ್ತೆ ಇದು ಮಾಡಿದ್ರೆ ಮತ್ತೆ ಇನ್ನೊಂದು ಟೇಕ್ ಮಾಡ್ಬೇಕು. ನಾನು ಏನು ಮಾಡಿದೆ ಟೈಮಲ್ಲಿ, ಹಿಂಗೆ ಹಿಂಗೆ ಅನ್ಬಿಟ್ಟು ಹಿಂಗೆ ಅನ್ಬಿಟ್ಟು ಹಿಂಗೆ ನಿಂತ್ಕೊಂಡ್ಬಿಡ್ತೀನಿ.
ಎಸ್.
ಇಲ್ಲಾಂದ್ರೆ ಇನ್ನೊಂದು ಟೇಕ್ ಇವನು ಓದೇ ತಿನ್ಬೇಕು. ನನಗೂ ಆಲ್ರೆಡಿ ಗೊತ್ತು ಏಟ್ ಬಿದ್ದಿದೆ.
ಬಟ್ ಕೆಲವೊಂದು ಆಕ್ಷನ್ ಸೀನ್ಸ್ ಅಲ್ಲಿ ಎಷ್ಟು ಕಷ್ಟ ಇದೆ, ಆಮೇಲೆ ಎಷ್ಟು ರಿಸ್ಕ್ ಇದೆ ಅನ್ನೋದು ಗೊತ್ತಾಗುತ್ತೆ ಅಲ್ವಾ?
ರಿಸ್ಕ್ ಇದೆ ಇದೆ
ಸಿ, ನಾವು ಅನ್ಕೊಳ್ತೀರಿ ಆ್ಯಕ್ಚುಲಿ ಆ್ಯಕ್ಷನ್ ಸೀನ್ ನಾವು ಮಾಡೋದಕ್ಕಿಂತ ಅಲ್ಲಿ ಬರ್ತಾರೆ ಗೊತ್ತಾ ಫೈಟರ್ಸ್ಗಳು. So we should appreciate them.
ಹೌದು,
ಪಾಪ ನಮ್ಗೆ ಕೆಲವೊಂದು ಸರಿ ಎದೆ ಹೊಡಿಬೇಕು ಅವ್ರಿಗೆ, ಮಿಸ್ ಟೈಮಿಂಗ್ ಆಗುತ್ತೆ. ಇವಾಗ ಅಭಿಗೂ ಅಷ್ಟೇ, <clears throat> ಒಂದು ಸೀನಲ್ಲಿ ಹಿಂಗೆ ಡಿಚ್ಚಿ ಹೊಡಿಯೋ ಸೀನ್ ಇರುತ್ತೆ, ಅವ್ರು ಸ್ವಲ್ಪ ಹೈಟ್ ಇದ್ರು. ಸೊ ಅವ್ರಿಗೆ ಡಿಚ್ಚಿ ಹೊಡಿಯೋ ಮಿಸ್ ಟೈಮ್ ಆಗೋಗೆ, ಸಿ ನಾವೊಂದು ಕ್ಯಾಲ್ಕುಲೇಷನಲ್ಲಿ ಒಂದು ಇದು ಮಾಡಿ ಹಿಂಗೆ ಹೊಡೆದಾಗ ಅಭಿಗೆ ಈ ಸೈಡ್ ಅಭಿ, ಹಾಂ ಹಾಂ ನೋಡ್ರಿ ಇಲ್ಲಿ, ಹಾಂ ಅಲ್ಲಿ ಓಪನ್ ಆಯಿತು.
ಒಂದ್ ಹೇಳಿದ್ರು ಹೇಳಿದ್ರು ಓಪನ್ ಆಗಿತ್ತು ಅಂತ.
ಸೊ ಫೈಟ್ ಸೀಕ್ವೆನ್ಸಲ್ಲಿ ಎರಡು ಎರಡು ಡಿಫ್ರೆಂಟ್ ಫೈಟಲ್ಲಿ ನನಗೊಂದು ಸರಿ ಏಟ್ ಬಿತ್ತು, ಇವನಿಗೊಂದು ಸರಿ ಏಟ್ ಬಿತ್ತು. But luckily somehow we finish the shooting. ಎಲ್ಲೂ ನಾವು ಸ್ಟಾಪ್ ಮಾಡ್ದಿರಾ ಸ್ಮೂತಾಗಿ ಇವರು ಹೋಗಿ ಇಮಿಡಿಯೇಟಾಗಿ ಸ್ಟಿಚಿಂಗ್ ಹಾಕ್ಸ್ಕೊಂಬಂದರು, ನಾನು ಸ್ಟಿಚಿಂಗ್ ಹಾಕ್ಸ್ಕೊಂಬಂದೆ, ಮುಗಿಸ್ಕೊಟ್ಬಿಟ್ರು.
ಸ್ಟಾಪ್ ಮಾಡಲಿಲ್ಲ, ಇದು ಮಾಡಲಿಲ್ಲ.
ಯಾಕಂದರೆ ನಮಗೆ ಸ್ವಲ್ಪ ಟೈಮ್ ಕಂಜೆಸ್ಟು ಆ್ಯಂಡ್ ನಂದು ನೆಕ್ಸ್ಟ್ ಸಿನಿಮಾಗೆ ಡೇಟ್ ಶೇವ್ ಮಾಡಬೇಕಾಯ್ತು. ಭೈರತಿ ರಣಗೆ ಆಪ್ಷನೇ ಇರಲಿಲ್ಲ. <clears throat> ನನಗೆ ಭಯ, ಅಭಿಗೆ ಹಿಂಗಾಗೋಯ್ತಲ್ಲ ಏನು ಕತೆ. ಯಾಕಂದರೆ ನಾನು ಅಭಿನ ಮೃದು ಸ್ವಭಾವದಲ್ಲಿ ನೋಡಿದ್ದೀನಿ. ಬಟ್ ಒಂದು ಸ್ಟಿಚಿಂಗ್ ಹಾಕೊಂಡು ಬಂದು ಮಾಡೋಣ ಸರ್ ಅಂದಾಗ ನನಗೆ ಖುಷಿ ಆಯಿತು. ಏ ಸೂಪರ್ ಅಭಿ, ಇಲ್ಲಾಂದ್ರೆ ಇನ್ನೊಂದು ಎರಡು ದಿವಸ ಎಕ್ಸ್ಟೆಂಡ್ ಆದರೆ ನಾನು, ಯಾಕಂದ್ರೆ ಶೇವ್ ಮಾಡಲೇಬೇಕಾಗಿತ್ತು.
ಹೌದು ಹೌದು.
ಸೊ ಫೈಟ್ ಆಲ್ಮೋಸ್ಟ್ ಇನ್ನೂ ಒಂದು ದಿವಸ ಆಯ್ತಲ್ಲ ಅಭಿ, ಸೊ ಅದೊಂದು ಭಯ ಆಯಿತು. ಬಟ್ ಲಕ್ಕಿಲಿ ಇವರು ಇಲ್ಲ ಇಲ್ಲ ಮಾಡೋಣ ಅಂತ ಅಂದರು. ಅವಾಗ ಇವನ್ ಮೇಲೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಯಿತು, ಚೇಂಜ್ ಆಗೋಣ ಅಭಿ.
ಸರ್, ನೀವು ಅವಾಗ್ಲಿಂದ ಹೇಳ್ತಿದ್ರಿ, ಆ, ನೋಡ್ತಿದ್ದೆ ಅವಾಗಿಂದಾನು ಚಿಕ್ಕ ವಯಸ್ಸಿಂದಾನು ಅಂತ. ಸೊ ಇಬ್ರು ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆಯಿಂದಾನು ಫ್ರೆಂಡ್ಸ್ ನೀವು ಅಂತ?
ಹೌದು. ಸೊ ನಾವಿಬ್ರು ಬೇರೆ ಕ್ಲಬ್ಗೆ ಆಡ್ತಾ ಇದ್ವಿ. ಇವನು ಬ್ಯಾಂಗ್ಳೂರ್ ಕ್ರಿಕೆಟರ್ಸ್ಗೆ ಆಡ್ತಿದ್ದ, Cricketers yes.
ಕ್ರಿಕೆಟ್. okay. ಹಾ,
So and Vijaya ಕಾಲೇಜ್ಗೆ ಆಡ್ತಾ ಇದ್ರು ಅವರು, ನಾನು B H S B H ಎಸ್ಗೆ ಆಡ್ತಿದ್ದೆ.
ನಿಜ
So opponent opposite team, but ಒಂದೇ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಸೊ ಹಂಗಾಗಿ ಪರಿಚಯ.
ಒಂದೇ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಆಗೋದು, ಇಲ್ಲ ಸೆಲೆಕ್ಷನ್ ಮ್ಯಾಚಸ್ಗಳಲ್ಲಿ ಒಂದೇ ಕಡೆ ಎಲ್ಲರೂ ಎಲ್ಲ ಕಾಲೇಜವರು ಒಂದೇ ಕಡೆ ಬಂದೇ ಬರ್ತಾರೆ.
ಹಾ
ಸೊ ಈ ಥರದಲ್ಲಿ ಮತ್ತೆ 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 ಸಿಗೋದು.
ಅವಾಗಿಂದಾನು ಜೊತೆಲಿದ್ದೀರಾ.
And Vijaya and B H S almost ತುಂಬಾ ಕ್ಲೋಸು.
S S ಹ್ಮ್
ಕ್ರಿಕೆಟರ್ಸ್ ಆಲ್ಮೋಸ್ಟ್ ಆಲ್ ಎಲ್ಲರೂ ತುಂಬ ಕ್ಲೋಸ್.
ಯಾ ಯಾ ಎಲ್ಲರೂ ಪರಿಚಯ.
ಸೊ ಆ ಇದರಲ್ಲಿ ಮಾತುಕತೆ ಇದು.
ಸೊ ಅವಾಗಿಂದ ಶುರುವಾಗಿ ಇವಾಗ ಹೀರೋ ವಿಲನ್ ಆಗಿ, ಸೊ ಈ ಮಧ್ಯದಲ್ಲಿ CCL ಕೂಡ ಇಬ್ರು ಆಡಿದೀರಾ.
ಹೌದು ಹೌದು.
ಹೆಂಗಿದೆ sir C C L experience?
Abhi ಬಗ್ಗೆ ಗೊತ್ತಿಲ್ಲ, ಅವ್ನ ಸಿನಿಮಾ ಅವನು ಅವಾಗ ಏನು ನನ್ನ ನಾನು ಅವನ್ನ ನಾನು ಕೇಳು ಕೇಳುವೆ, ನಿನಗೇನು ಸಿನಿಮಾಲಿ ಇಂಟ್ರೆಸ್ಟ್ ಇದೆಯಾ, ಅಪ್ಪ ಇಂಡಸ್ಟ್ರಿಯಲ್ಲಿ ಇದ್ದಾರಲ್ಲ ಅಂದರೆ, ಏ ಇಲ್ಲಪ್ಪ ನಾನು ಕ್ರಿಕೆಟರ್ ಆಗಬೇಕು.
ನಾನು ನಾನು ಸಿನಿಮಾ
He was very clear, ಅಂದರೆ ಒಂದು ಕ್ಲಾರಿಟಿಯಲ್ಲಿದ್ದ. ನಾನಂತೂ ಸಿನಿಮಾ ಫೀಲ್ಡಿಗೆ ಬರ್ತೀನಂತ ನಾನು ಅಂದ್ಕೊಂಡೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದರೆ always we wanted to be a cricketer.
ಹ್ಮ್ ಹೌದು.
ನಮ್ಮ ಸ್ಟೇಟಿಗೆ ರೆಪ್ರೆಸೆಂಟ್ ಮಾಡಬೇಕು, ನಮ್ಮ ದೇಶಕ್ಕೆ ರೆಪ್ರೆಸೆಂಟ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ತುಂಬ ಎಫರ್ಟ್ ಹಾಕಿದ್ವಿ and we tried our luck. But unfortunately ಆ ಟೈಮಲ್ಲಿ ಇತ್ತು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇತ್ತು. ಇವಾಗಿನ ಥರ ಸೋಷಿಯಲ್ ಮೀಡಿಯಾ ಅಷ್ಟಿಲ್ಲ.
ಹ್ಮ್
ಈಗ ಏನಂದರೆ ಇವಾಗ ನೀವು ಪರ್ಫಾರ್ಮೆನ್ಸ್ ಮಾಡ್ತಿದ್ರೆ ಪ್ರತಿಯೊಬ್ಬರು ನೋಡ್ಬೋದು ನಿಮ್ಮ ಸ್ಟ್ರೈಕ್ ರೇಟು, ನೀವೆಷ್ಟು ಸೆಂಚುರಿ ಹೊಡೆದೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾವು ಆಡ್ತಿರ್ಬೇಕಾದ್ರೆ ಹಂಗಿರಲಿಲ್ಲ. So it was very tough. ಆಮೇಲೆ ತುಂಬ ಅದು ಬೇಡ ಬಿಡಿ, ಅದೆಲ್ಲ ತಪ್ಪಾಗತ್ತೆ ಅದು ಮಾತಾಡಿದ್ರೆ. And again C C L first match ನಾನು ಆಡುವಾಗ ಚೆನ್ನೈ ಮೇಲೆ ಫಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ.
ಹ್ಮ್ ಹ್ಮ್
ಸಿ ಒಬ್ಬ ಕ್ರಿಕೆಟರ್ಗೆ ಏನು ಆಸೆ, ಸಾವಿರಾರು ಜನದ ಮಧ್ಯೆ ಆಡಬೇಕು ಅಂತ. ನನಗೆ I still remember, ಅದೊಂಥರ ಎಮೋಷ್ನಲ್ ಮೂಮೆಂಟ್ ನನಗೆ. ಗ್ರೌಂಡಿಗೆ ಬರ್ತೀನಿ, ಚೆನ್ನೈ ಮೇಲೆ ಮ್ಯಾಚು, ಬ್ಯಾಟಿಂಗ್ ಆಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಿದೆ ನನಗೆ.
ಓಕೆ.
ಒಂಥರ ಎಮೋಷನಲ್ ಆಗಿಬಿಟ್ಟೆ ನಾನು. ಇದೇ ಅಲ್ವಾ ನಾನು ಆಸೆ ಪಟ್ಟಿದ್ದು. ಮುನ್ ನೋಡಿ, ಯಾವಾಗಲೂ ನನಗೆ ಅವಾಗ ಏನು ಅನಿಸ್ತು ಅಂದರೆ, ನೀವು ಲೈಫಲ್ಲಿ ಏನೇ ಒಂದು ಪ್ಯಾಷನ್ನು ಲವ್ವಿಂದ ಮಾಡಿದಾಗ ಯಾವತ್ತೂ ವೇಸ್ಟ್ ಆಗಲ್ಲ ಅದು.
ಹ್ಮ್
ಎಲ್ಲೋ ಒಂದು ಕಡೆ ನಿಮಗೆ ಅದು ಹೆಲ್ಪ್ ಮಾಡುತ್ತೆ.
ಎಲ್ಲೋ ಒಂದ್ ಕಡೆ ಬಂದು ಕನೆಕ್ಟ್.
ಹ್ಮ್ ಹ್ಮ್
ಸೊ ಕ್ರಿಕೆಟ್ ಅಗೇನ್, ಕ್ರಿಕೆಟೇ ನನಗೆ ಸಿನಿಮಾ ರಂಗಕ್ಕೆ ಒಂದು ದಾರಿ ತೋರಿಸಿದ್ದು. ಸೊ ಬಹುಶಃ ಅವತ್ತು ಒಂದು ರಾಜ್ ಕಪ್ ಅಂತ ಒಂದು ಟೂರ್ನಮೆಂಟ್ ನಡೆಯುತ್ತೆ. ನಾನು ಅಷ್ಟೊತ್ತಿಗೆ ಒಂದು ಸಿನಿಮಾ ಮಾಡಿದ್ದೆ, ಡೆಡ್ಲಿ ಟು ಅಂತ. ಇಂಡಸ್ಟ್ರಿಗೆ ಒಂದು ನಮಗೆಲ್ಲ ಅಪ್ರೋಚ್ ಹೆಂಗೆ ಮಾಡೋದು, ಯಾರನ್ನ ಭೇಟಿ ಮಾಡೋದು ಅದೆಲ್ಲ ಗೊತ್ತಿರಲಿಲ್ಲ ನಮಗೆ. ಸೊ ರಾಜ್ ಕಪ್ ಅಂತ ನಡೆಯುತ್ತೆ. ರಾಜ್ ಕಪ್ ನಡೀತಿರ್ಬೇಕಂದ್ರೆ ನೀನು ಆಡ್ದಿಲ್ಲ Abhi, first year Raj cup ಅಲ್ಲ. ಅಲ್ಲಿ ನಮಗೆ ಸುದೀಪ್ ಸರ್ನ ಭೇಟಿ ಆಗೋ ಪರಿಚಯ ಆಗುತ್ತೆ. ಎಲ್ಲ ದೊಡ್ಡ ದೊಡ್ಡ star, Sudeep sir, Darshan sir, ಎಲ್ಲ ಸ್ಟಾರ್ಗಳು ಬಂದಿದ್ರು. ಸೊ ಅಗೇನ್ ಒಂದು ಕಾಂಟ್ಯಾಕ್ಟ್ಸ್ ಬೆಳೆಯೋಕ್ಕೆ ಶುರು ಆಯಿತು. See that's why I said ಯಾವುದು ವೇಸ್ಟ್ ಆಗಲ್ಲ ಲೈಫಲ್ಲಿ.
correct.
ನೀವು ಪ್ಯಾಷನ್ನು ಲವ್ವಿಂದ ಏನೇ ಒಂದು ಮಾಡಿದ್ರು ಎಲ್ಲೋ ಒಂದು ಕಡೆ ದೇವರು ನಿಮ್ಗೆ ಬೇರೆ ರೂಪದಲ್ಲಿ ನಿಮಗೆ ನಿಮ್ಮ ಪ್ಯಾಷನ್ನ ಬೇರೆ ಥರದಲ್ಲಿ ಪೂರೈಸ್ತಾರೆ. ಸೊ ನನಗೆ ಹಂಗೆ ಕಾಂಟ್ಯಾಕ್ಟು ಆ ಥರ ಬೆಳೆಯಕ್ಕೆ ಶುರು ಆಯಿತು. Maybe I am blessed. ಯಾರು ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಇಲ್ಲ, ಇಂಡಸ್ಟ್ರಿಗೆ ಹಿಂಗೆ ಎಂಟ್ರ್ ಆಗಬೇಕಂತ ಗೊತ್ತಿಲ್ಲ. ಆ ಕ್ರಿಕೆಟ್ ನೋಡಿ ಅಷ್ಟು ಪ್ರೀತಿಯಿಂದ ಆಡ್ತಿದ್ದೆ ಆ ಗೇಮು. ಆ ಗೇಮೇ ನನಗೆ ಇವತ್ತು ಸುದೀಪ್ ಸರ್ ಅವ್ರ ಜೊತೆ ಎಲ್ಲ ನಾನು ಕ್ರಿಕೆಟ್ ಆಡ್ತಾ ಇದ್ದೀನಿ ಅಂದರೆ hat because of cricket. So again it's a wonderful experience.
Hmm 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 yes sir, ನೀವು CCL ಆಡ್ತಾ ಇದ್ರಿ, ದೊಡ್ಡ ಬ್ರೇಕೇ ತಗೊಂಡ್ಬಿಟ್ರಿ. ಮತ್ತೆ ನಾವು ನಿಮ್ಮನ್ನ CCL ಅಲ್ಲಿ ನೋಡೋದು ಯಾವಾಗ?
ಫೈವ್ ಸಿಕ್ಸ್ ಇಯರ್ಸ್ ಆಡಿದೆ.
ಹ್ಮ್
ಇದರಲ್ಲಿ two times winners and
Two time runners, three time runners.
three three time runners. So ಅದೇ ಅಪ್ಪಂದು ಇದಾದ್ಮೇಲೆ ಆ ಬ್ರೇಕ್ ತೊಗೊಂಡೆ. ಅದಾದಮೇಲೆ ನನಗೆ ಒಂದಿಷ್ಟು ಮನೆ ಕೆಲಸಗಳು, ಸಿನಿಮಾ ಅದು ಇದು ಇದರಲ್ಲಿ ವಾಪಸ್ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಇಷ್ಟು ಗ್ಯಾಪ್ ಆಗೋಗಿದೆ ಅಂತ ಹೇಳಿದ್ರೆ ಫಿಟ್ನೆಸ್ ವೈಸು ವಾಪಸ್ ಆ ಇದು ನನ್ಗೇನಂತ ಹೇಳಿದ್ರೆ ನಾನು five six year six year six seasons ಆಡಿದ್ದು.
ಹ್ಮ್ ಹ್ಮ್
ಸಿಕ್ಸ್ ಸೀಸನ್ಸ್ ಆಡಿದ್ದಲ್ಲಿ ಒಂದು ಮ್ಯಾಚ್ ಆಚೆ ಕೂತಿಲ್ಲ.
ಹ್ಮ್
Is one of the key player, ಒಂದು ಕೀ ಬೌಲರ್ ತರ ಇದ್ದ ಅಭಿ.
ಹ್ಮ್
ನನಗೇನಂತ ಹೇಳಿದ್ರೆ ಆ್ಯಕ್ಚುಲಿ ಪ್ರೊಫೆಷನಲ್ ಕ್ರಿಕೆಟಿಂಗ್ ನಾನು ಮಾಡಿದ್ದು leg spin.
Hmm
After leaving cricket C C ಎಲ್ಗೆ ಹೋದಾಗ ಬಾಲು ಲ್ಯಾಂಡೇ ಆಗ್ತಾ ಇರಲಿಲ್ಲ.
ಹ್ಮ್
ಕೊನೆಗೆ I will fight for my position ಅಂತ ಹೇಳ್ಬಿಟ್ಟು ಮೀಡಿಯಂ ಪೇಸ್ ಸ್ಟಾರ್ಟ್ ಮಾಡಿ ಅದನ್ನು ಒಂಚೂರು ಅದು ಇದು ಆ ಒಂದು ಎಕ್ಸ್ಪೀರಿಯನ್ಸಲ್ಲಿ ಓಕೆ ಹಿಂಗೆ ಮಾಡಿದ್ರೆ ಹಿಂಗೆ, ಹಿಂಗೆ ಮಾಡಿದ್ರೆ ಹಿಂಗೆ ಅಂತ ಕಲ್ತ್ಕೊಂಡು ಒಂದು ಮ್ಯಾಚ್ ಬಿಡದೆ ಎವ್ರಿ ಮ್ಯಾಚ್ ಆಡ್ದವನು ಇದು ಮಾಡಿದವನು. ಈಗ ವಾಪಸ್ ಹೋಗೋದಕ್ಕೆ ನನಗೆ ಒಂದಿಷ್ಟು ರೆಸ್ಪಾನ್ಸಿಬಿಲಿಟೀಸ್ಗಳು ಬಿಡ್ತಾ ಇಲ್ಲ. ಇನ್ನೊಂದು ಹೋಗೋಕ್ಕೆ ವಾಪಸ್ ಅದೇ ಫಿಟ್ನೆಸ್ ಅಲ್ಲಿ ಇದೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಭಯ.
ಇಲ್ಲ, ಇನ್ನೊಂದು ಅಭಿದು ನನಗೇನು ಖುಷಿ ಕೊಡೋದಂದ್ರೆ is very honest.
ಹಾ ಹಾ
ಸಿ ಏನಂದ್ರೆ ನಾನು ಇವಾಗ ಇಷ್ಟು ಗ್ಯಾಪ್ ಕೊಟ್ಟಿದ್ದೀನಿ, ನಾಳೆ ನಾನು ಬಂದು ಅಲ್ಲಿ ಜಸ್ಟಿಫೈ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನೋ ಬಂದು ಆಡಬೇಕು ಅಂತ ಆಡೋ ಪರ್ಸನ್ ಅಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಸಿನಿಮಾನೂ ಆಗಿರ್ಬೋದು ಅಥವಾ ಪರ್ಸ್ನಲ್ ಲೈಫ್ ಆಗಿರ್ಬೋದು, ವೆರಿ ರೆಸ್ಪಾನ್ಸಿಬಲ್ ಗೈ.
ಹೌದು ಹೌದು
ಒಂದು ಫ್ಯಾಮಿಲಿ ಅಂತ ಬಂದಾಗ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡೋದು. ಇವಾಗ ಸಿನಿಮಾ ಅಂದರೆ ಸಿನಿಮಾಗೆ ಇಂಪಾರ್ಟೆನ್ಸ್. ಕ್ರಿಕೆಟ್ ನಾನು ಅವತ್ತು ಕೇಳಿದೆ ಅಭಿ, ಆ್ಯಕ್ಚುಲಿ ಸುದೀಪ್ ಸರ್ ಕೇಳಿದ್ರು ಯಾವುದೋ ಪ್ರಮೋಷನ್ಗೆ ಹೋಗ್ಬೇಕು, ಅಭಿ ಆಡಿ ಅಂದಾಗ,
ಈ ನಾನು ನಮ್ದೆ ಎಲ್ಲಿಗೆ ಪಯಣ ಪಾಪ ಎಲ್ಲ ಮಾಡಿಕೊಟ್ರು, ಆಡಿ ಅಂದರು.
ಆಡಿ ಅಭಿ ಅಂತ ಹೇಳಿದಾಗ
I couldn't, ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ
ರೆಸ್ಪಾನ್ಸಿಬಿಲಿಟಿ. ಆ್ಯಂಡ್ ಅಗೇನ್ ನಾನು ಕೇಳಿದಾಗ ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲ ಮತ್ತೆ ಆ ಫಿಟ್ನೆಸ್ಸು ಇದೆಲ್ಲ ಇಲ್ಲ, ಅಲ್ಲಿ ಬಂದು ತಪ್ಪಾಗ್ಬಿಡತ್ತಲ್ವಾ. ನಾನು ಅವಾಗ ಇವ್ರ ಮೇಲೆ ಇನ್ನೂ ಒಂಚೂರು ಅಭಿಮಾನ ಜಾಸ್ತಿ ಆಯಿತು. ಏ ಅಟ್ಲೀಸ್ಟ್ ಆನೆಸ್ಟ್ ಆಗಿದ್ದಾರೆ. ಸಿ ಎಲ್ರಿಗೂ ಒಂದು ಆಸೆ ಇರತ್ತಲ್ವಾ, ತುಂಬ ಕಮ್ಮಿ ಈ ಥರ ಕ್ಯಾರೆಕ್ಟರ್ಗಳು ಈ ಜನ್ರೇಷನಲ್ಲಿ ಇರೋದು.
ಕರೆಕ್ಟ್ ಕರೆಕ್ಟ್ ಹೌದು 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 ಓಕೆ ಸರ್, ಆಮೇಲೆ ಇತ್ತೀಚೆಗೆ ಒಂದು ಚಿಕ್ಕ ಕಿರಿಕ್ ಆಗುತ್ತೆ, ಎಲ್ಲ ಕಡೆ ಆಲ್ಮೋಸ್ಟ್ ವೈರಲ್ ಆಗ್ತದೆ.
ಅಲ್ಲಿ ಹಂಗೆ ಮಾತುಕತೆ ಹಂಗೆ ಆಯಿತು ಕ್ರಿಕೆಟಲ್ಲಿ, ಮತ್ತೆ ಗೊತ್ತಲ್ವಾ ಅವರು ಸ್ವಲ್ಪ ಅಬ್ಯೂಸಿವ್ ಮಾತೆಲ್ಲ ಮಾತಾಡಿದ್ರು. ಸೊ ಹಂಗಾಗಿ ಸುದೀಪ್ ಸರು ಸ್ವಲ್ಪ ಅಪ್ಸೆಟ್ ಆದರು.
ಹ್ಮ್ ಹ್ಮ್ ಹ್ಮ್
See, cricket is a gentleman game. ನೀವು ಗ್ರೌಂಡಲ್ಲಿ ಇದ್ದಾಗ ಮಾತಾಡಿ, ಹೊರಗಡೆ ಇರೋರೆಲ್ಲ ಮಾತಾಡಿದಾಗ ತಪ್ಪಾಗತ್ತೆ. That's what Sudeep sir was trying to tell. See, ನೀವು ಸ್ಲೆಡ್ಜಿಂಗ್ ಮಾಡೋದು it's different, ಹೊರಗಡೆ ಡಗೌಟಲ್ಲಿ ಆಡ್ದಿರೋರೆಲ್ಲ ಏನೋ ಬಾಯಿಗೆ ಬಂದಾಗ ಮಾತಾಡಿದಾಗ ಹೆಂಗೆ ಅದು ಕೇಳಿಸ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಸ್ವಲ್ಪ ಮಾತುಕತೆ ಆಯಿತು.
ಹ್ಮ್
ಆ್ಯಂಡ್ ಅಗೇನ್ ನಮ್ಮ ಸುದೀಪ್ ಸರ್ ಬಂದು ಒಂಥರ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್, ಮನ್ಸಿಗೆ ಹಾಕೊಳ್ಳಲ್ಲ ಅವರು, ಕೋಪ
ಎಸ್
ಹಾಕೊಂಡ್ರೆ ಹಾಕೊಂಡ್ರೆ ಬಿಡಲ್ಲ.
ಇದ್ರೇನು ಹಾಂ. ಆಮೇಲೆ then ಅವ್ರಿಗೆ ಗೊತ್ತು ಅವ್ರದ್ದೇ ತಪ್ಪು ಅಂತ, ಬಟ್ ಸ್ಟಿಲ್ ಹೋಗಿ ಅವ್ರನ್ನ ತಪ್ಕೊಂಡು ಆಡಿ ಕ್ರಿಕೆಟ್ ಆಡೋಣ, ಒಂದು ಒಳ್ಳೆ ಕ್ರಿಕೆಟ್ ಆಡೋಣ, ಸುಮ್ಮನೆ ಇಲ್ಲಿ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅವರೇ.
ಎಸ್ ಹೆಂಗಿದೆ ಅವ್ರ ಕ್ಯಾಪ್ಟನ್ಶಿಪ್ ಅಲ್ಲಿ ಆಡುವಂಥದ್ದು ಹೆಂಗ್ ಅನ್ಸುತ್ತೆ, ಹೆಂಗಿದೆ? ಸಾಕಷ್ಟು ವರ್ಷಗಳಿಂದ ಅವ್ರ ಕ್ಯಾಪ್ಟನ್ಶಿಪ್ ಅಲ್ಲಿ ಆಡಿರುವಂಥದ್ದು.
ಸಿ ಅವರು ಒಂಥರ ನಾವೆಲ್ಲ ಕಾಲೇಜ್ ಡೇಸಲ್ಲಿ ಆಡ್ಬೇಕು, ನಾವು ನಾವು ಯೂಶ್ವಲಿ ಚಿಕ್ಕ ವಯಸ್ಸಲ್ಲಿ ಕ್ರಿಕೆಟ್ ಆಡ್ಬೇಕಂದ್ರೆ ನಮ್ಮ ನಮ್ಮಲ್ಲಿ ಒಂದು ಮಗು ಮನ್ಸಿರತ್ತಲ್ವಾ, ಆ ಥರ ಸುದೀಪ್ ಸರ್ ಮನಸ್ಸು, ಹಠ.
ಗೆಲ್ಲಬೇಕು ಅನ್ನೋ ಒಂದು ಹಠ, ಆಮೇಲೆ ಸೋಲ್ನ ಈಸಿಯಾಗಿ ಒಪ್ಕೊಳ್ಳಲ್ಲ.
ಹ್ಮ್
ಏನೇ ಬಂದ್ರೇನು ಫೇಸ್ ಮಾಡೋದು, ಆಮೇಲೆ ಒಂದು ಮೋಟಿವೇಶನ್ ಮಾಡೋದು, ಪ್ಲೇಯರ್ಸ್ಗಳನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ, ನಮಗೇನು ಕೊರತೆ ಇಲ್ದಿರಂಗೆ.
ಹ್ಮ್
ಆ ಒಂದು ನಮ್ಮ ನಮ್ಮ ಕಡೆ ಯಾರು ಪಾಯಿಂಟ್ ಔಟ್ ಮಾಡಬಾರ್ದು. ಅವ್ರಿಗೆ ಅಷ್ಟು ಒಂದು ಕ್ರಿಕೆಟ್ ಮೇಲೆ ಒಂದು ಪ್ಯಾಷನ್ನು. ಅವ್ರ ಸಿನಿಮಾ ಒಂದೇ ಅಲ್ಲ, ರಿಯಲ್ ಲೈಫಲ್ಲೂ ಅಷ್ಟೇ, ಅವ್ರು ಇಷ್ಟಪಡೋರನ್ನ ಬಿಟ್ಕೊಡಲ್ಲ ಅವರು.
ಎಸ್, ನಿಮಗೆ?
ಅವ್ರ ಟೀಮು, ಅವರ ಪ್ಲೇಯರ್ಸು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಆ ಸೀರಿಯಸ್ನೆಸ್ಸು, ಗೆಲ್ಲಬೇಕು ಇದು ಮಾಡಬೇಕು ಅನ್ನೋದು ಬರೀ ಮ್ಯಾಚ್ ಟೈಮಲ್ಲಿ ಗೆಲ್ಲಬೇಕು ಇದು ಮಾಡಬೇಕು ಅನ್ನೋದ್ರಲ್ಲ, ಅದ್ರ ಲಾಸ್ಟ್ ತ್ರೀ ಮಂತ್ಸಿಂದ ಸ್ಟಾರ್ಟ್ ಆಗುತ್ತೆ. ಫೈವ್ ಓ ಕ್ಲಾಕ್ ಅಂದರೆ five o'clock he'll be there.
ಹ್ಮ್
ಹೌದು, ಎಲ್ಲರೂ ಮುಂಚೆ ಅವ್ರು ಬಂದ್ಬಿಡೋರು, ಅಷ್ಟು ಡಿಸಿಪ್ಲಿನು.
Five o'clock ಅವ್ರ ರೈಟ್ ಅಲ್ಲಿರ್ತಾರೆ.
ಪ್ರಾಕ್ಟೀಸ್ ಟೈಮ್.
ಹಾಂ, ಪ್ರಾಕ್ಟೀಸ್ ಇಷ್ಟು ಅವರ್ಸ್ ಪ್ರಾಕ್ಟೀಸು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದರೆ ಆ ಥರನೇ ನಡೆಯುತ್ತೆ ಎವ್ರಿ
ಅಂದರೆ ಅವ್ರದ್ದು ಏನಂದರೆ, ನಾನು ಲೇಟಾಗಿ ಬಂದರೆ ಇವ್ರುಗಳು ರಿಲ್ಯಾಕ್ಸ್ ಆಗಿಬಿಡ್ತಾರೆ ಅಂದ್ಬಿಟ್ಟು ಎಲ್ಲರೂ ಮುಂಚೆ ಬೆಳಗ್ಗೆ ಐದು ಗಂಟೆಗೆ ಅವ್ರು ಬರೋರು.
ಹ್ಮ್ ಹ್ಮ್ ಹ್ಮ್
ಸೊ ನಮಗೊಂದು ಇದಲ್ಲ, ಅಯ್ಯೋ ಅವರು ಅಷ್ಟು ದೊಡ್ಡ ಸ್ಟಾರ್ ಆಗಿ ಕ್ಯಾಪ್ಟನ್ ಆಗಿ ಅವ್ರು ಎಲ್ಲರೂ ಮುಂಚೆ ಬರ್ತಿದ್ರು.
ಕ್ಯಾಪ್
ಅವಾಗ ನಾವೆಲ್ಲ ರಾ ಚಳಿಯಲ್ಲಿ ಬೆಳಗೊತ್ತು ಬೈಕ್ ಓಡಿಸ್ಕೊಂಡು ಅವಾಗೆಲ್ಲ ಹೋಗ್ತಾ ಇದ್ವಿ ನಾವು. ಅದೆಲ್ಲ ವಂಡರ್ಫುಲ್. ಆ್ಯಂಡ್ ಇನ್ನೊಂದು ನನಗೆ ಏನು ಖುಷಿ ಅಂದರೆ, ಅವ್ರಿಗೆ ಸಿಕ್ಕಾಪಟ್ಟೆ ಕಾಲಲ್ಲಿ ಸ್ವಲ್ಪ ಅವ್ರಿಗೆ ವೆರಿಕೋ ವೆಯಿನ್ಸ್ ಪ್ರಾಬ್ಲಮ್ ಇದೆ, ಅದು ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಬಟ್ ಅದರಲ್ಲಿ ನೀವು ಒನ್ ಟ್ವೆಂಟಿ ಬಾಲ್ಸ್ ಕುತ್ಕೊಂಡು ಎದ್ದೊಳೋದು ಅನ್ನೋದು ಇದೆಯಲ್ಲ, ತುಂಬ ಕಷ್ಟ.
ಕರೆಕ್ಟ್.
ಬಟ್ ನಾನು ಸರ್ ಏನು ಸರ್ ಹಿಂಗೆ ಮೈಕ್ ಚಿನ್ನ ಆಡ್ಬೇಕಾದ್ರೆ ಅದೆಲ್ಲ ಯೋಚನೆ ಮಾಡಬಾರ್ದು ಚಿನ್ನ. ನನಗೆ ಅವಾಗ ಒಂಥರ ಹೆಂಗಾಗೋಯ್ತು, ನಾವು ಯಾವ ಒಂಚೂರು ಅದ ಅಂದರೆ ಮನ್ಸು ಅವ್ರ ತಲೆಯಿಂದ ತೆಗೆದಾಕ್ಬಿಡ್ತಾರೆ ಅವರು.
ತಲೆಯಲ್ಲಿ ತೊಗೊಂತೀವಿ.
ನನ್ ಅದೊಂದು ಕಲಿತೆ ಅವರಿಂದ. ಸಿ, ನಿನಗೆ ಏನಾನ ಬೇಕು ಅಂದರೆ ತೆಗಿಬೇಕು ನಿನ್ನ ತಲೆಯಿಂದ. ಅವರು ಮೈಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ, ಅಯ್ಯಯ್ಯೋ ಸಿ ಅದೇ ನಾನು ಅವ್ರು ಮಾತಾಡಾಗ ಕೇಳಿಸ್ಕೊಳ್ತಾ ಇರ್ತೀನಿ, ಅವ್ರು ಅಷ್ಟು ಅರ್ಥ ಇರುತ್ತೆ ಒಂದು ಮೋಟಿವೇಶನ್ ಆಗಿರ್ಬೋದು.
ಓ ಮೈ ಗಾಡ್, ಭಯಂಕರ. ಎವ್ರಿ ಸೀಸನ್ ನೀವು ಅವ್ರು ಗ್ಲೌಸ್ ಹಾಕೊಂಡಿರ್ತಾರೆ, ಕಾಣಲ್ಲ. ಎವ್ರಿ ಸೀಸನ್ ಅವ್ರದ್ದು
ಹೌದು, ಮೈಯೆಲ್ಲ ಏಟು ಸರ್.
ಎಲ್ಲ ಒಂದೊಂದು ಬೆರಳುನು ಹಿಂಗೆ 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 ಹೋಗಿರುತ್ತೆ.
ಆ್ಯಕ್ಚುಲಿ ಅವ್ರದ್ದು ಈ ಬೆರಳು ಹಿಂಗೆ ಸೊಟ್ಟೆ ಆಗ್ಬಿಟ್ಟಿದೆ, ಇದು ಬಾಲ್ ಬಿದ್ದಿ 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 ಬಿದ್ದಿ.
ಬಾಲ್ ಬಿದ್ದು ಬಿದ್ದು ಬಿದ್ದು
ಕ್ರಿಕೆಟ್ ಆಡಿ cricket ಆಡಿ ಓಕೆ, ಹಾಂ,
ನೀವು ಅಬ್ಸರ್ವ್ ಮಾಡಿ next time, yes yes keeping ಮಾಡ್ತಾರಲ್ಲ, ನೀವು ಈ ಬೆರಳು ನೋಡಿ, ಅವ್ರು ಹಿಂಗೆ ಅಂದಾಗ ಒಂದು ಬೆರಳು ಹಿಂಗಿರತ್ತೆ. ಸೊ ಲಿಟ್ರಲಿ ಇದು ಹಿಂಗೆ ಬೆಂಡಾಗಿದೆ,
ಎವ್ರಿ ಸೀಸನ್ ಅವ್ರಿಗೊಂದು ಮೂರು ಬೆರಳಿಂದ ನಾಲ್ಕು ಬೆರಳು ನೋವ್ತಾ ಇರುತ್ತೆ.
ಇಂಜುರಿ ಇಲ್ಲ, ಆ ಥರ ಒಂದು ಹಠ ಜಿದ್ದು.
ಅಂದ್ರೂ ಹಿ ನೆವರ್ ಕೇರ್ಸ್. ಆ ಥರ ಅದು ಇಲ್ಲಿ ಇಲ್ಲಿ ಆ
ಹ್ಮ್
ಫಿಕ್ಸ್ ಆಗ್ಬಿಟ್ಟು.
ಫುಲ್ ಫೋರ್ಸ್ ಇಲ್ಲಿ ಅವ್ರಿಗೆ ಇಲ್ಲಿರುತ್ತೆ.
ಎಸ್,
ಓ ಮೈ ಗಾಡ್, ಅದೆಲ್ಲ ನೋಡಿದಾಗ ಅನ್ಸ್ಯ ನಾವು ಏನು ಚಿಕ್ಕ ಚಿಕ್ಕದೊಂದು ತಲೆ
ಎಸ್ ಎಸ್ ಎಸ್
ಹೌದು
ಹಾಂ,
ತೊಗೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ತೀವಲ್ಲ. ನನಗೆ ಅದಕ್ಕೆ ವಾಪಸ್ ಹೋಗ್ಬೇಕಾದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಹೋಗ್ಬೇಕು ಅನ್ನೋ ಒನ್ ಆಫ್ the reason ಅದು ಅದು ತುಂಬಾ ಇದಾಗ್ತಾ ಇರುತ್ತೆ.
ಓಕೆ, ಅದೇ ಅದೆಲ್ಲ ನೋಡಿದಾಗ
ಸರ್
ಹೌದು.
ಅದೊಂದು ಮೈಂಡಲ್ಲಿ ಇರುತ್ತೆ.
ವಾಟ್ ಹಾ sir what he expects from me, ನನ್ಗೆ ಅದಕ್ಕೆ ವಾಪಸ್ ಅಲ್ಲಿಗೆ ಮಾಡ್ಕೊಂಡು ನಾನು ಹೋಗೋದ್ರೆ ಹೋಗ್ಬೇಕು, ಇಲ್ಲದ್ರೆ ಬೇಡ ಇವ್ ಸುಮ್ಮನೆ ಇದ್ಬಿಡು, ಈ ಥರ ಎಲ್ಲ ಇದಾಗ್ತಾ ಇರುತ್ತೆ.
ಎಸ್ ಎಸ್ ಇನ್ನ ಸಿನಿಮಾಗೆ ವಾಪಸ್ ಬಂದ್ಬಿಡ್ತೀನಿ.
ಹ್ಮ್
ಸೊ ಇಬ್ರು ಕಾಂಬಿನೇಷನ್ ಅವ ಸಾಕಷ್ಟು ವರ್ಷಗಳಿಂದ ಇದೆ ನಿಮ್ಮ ಕಾಂಬಿನೇಷನ್, ಬಟ್ ತೆರೆ ಮೇಲೆ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಇಬ್ರು.
ಫಸ್ಟ್
ಹ್ಮ್
ಸೊ ಜನಗಳು ಒಂದಷ್ಟು ಎಕ್ಸ್ಪೆಕ್ಟ್ ಇದೆ. ಆಮೇಲೆ ನಿಮ್ಮ ಒಂದು ಕಾಂಬಿನೇಷನ್ ಅಲ್ಲಿ ನೆಗೆಟಿವ್ ಮತ್ತೆ ಪಾಸಿಟಿವ್ ಅಂತ ಬಂದಾಗ ಆ ಒಂದು ಈ ಈ ಒಂದು ಟೈಮಲ್ಲಿ ಅಂತಂದ್ರೆ ಸಿನಿಮಾ, ಈಗ ಹೊಸಬ್ರು ಸಿನಿಮಾ ಆಗಿರ್ಬೋದು, ಇತ್ತೀಚಿನ ಒಂದಷ್ಟು ಸಿನಿಮಾಗಳಾಗಿರ್ಬೋದು, ದೊಡ್ಡ ದೊಡ್ಡವರು ರೆಕಗ್ನೈಸ್ಡ್ ಇರೋರು ಸಿನಿಮಾ ಮಾಡಿದ್ರು ಥಿಯೇಟರ್ ಬರುವಂಥ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ ಸರ್. ಒಂದಿನ ಎರಡು ದಿನ, ಹಬ್ಬಬ್ಬ ಅಂದ್ರೆ ಒಂದು ವಾರ, ಈ ಥರ ನಿಲ್ತಾ ಇದೆ ಸಿನಿಮಾಗಳು. ಕಂಟಿನ್ಯೂ ಹೋಗ್ತಿಲ್ಲ. ಇಪ್ಪತ್ತೈದು ದಿನ ಹೋಯ್ತು ಅಂತಂದ್ರೆ ಹೆಚ್ಚು ಅನ್ನೋ ಟೈಮಲ್ಲಿ ನಾವು ಇದೀವಿ.
ಹೌದು ಹೌದು ಹೌದು
ಈ ಸಿನಿಮಾ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ಬೋದು ಜನ ಅನ್ನೋದು?
ಸರ್, ಇದು ನಾನು ಬಂದು ತುಂಬ ಎಕ್ಸ್ಟ್ರಾಡಿನರಿ ಸಿನಿಮಾ ಮಾಡಿದ್ದೀವಿ ಅಂತ ನಾನು ಹೇಳಲ್ಲ, ಬಟ್ ವೆರಿ ಒಂದು ಮೆಸೇಜ್ ಇದೆ ಸಿನಿಮಾ ಅಲ್ಲಿ, ಒಂದು ಎಮೋಷನ್ಸ್ ಇದೆ. ಸೊ ನಾವು ಪ್ರೀತಿಸೋರ್ನ ಸಿ ಆ್ಯಕ್ಚುಲಿ ಈ ಸಿನಿಮಾಲಿ ಒಂದು ಡೈಲಾಗ್ ಇದೆ, ನಾನು ರಾಮನ್ ಮುಖವಾಡ ಹಾಕ್ಕೊಂಡಿರೋ ರಾವಣ ಥರ ಕಣೋ ಅಂತ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಾವೆಲ್ಲ ರಾವಣನ ವಿಲ್ಲನಾಗೆ ನೋಡ್ತೀವಿ, but other side of the story is a wonderful human being.
ಹೌದು, S S
ತುಂಬ ಒಬ್ಬ ಶ್ರದ್ಧೆ ಇರುವಂಥ ಒಬ್ಬ ಭಕ್ತ. ಸೊ ಆ ಥರ ಕ್ಯಾರೆಕ್ಟರ್ ನಂದು. ಒಂದು ನನ್ನ ನನ್ನ ನಾನು ಇಷ್ಟಪಡುವಂಥ ವ್ಯಕ್ತಿಗೆ ನಾನು ಯಾವ ಎಕ್ಸ್ಟೆಂಟ್ ಬೇಕಾದ್ರೂ ಹೋಗ್ತೀನಿ.
ಹ್ಮ್
But the moment I realised ಹಾಂ ನಾನು ಮಾಡ್ತಾರೆ ತಪ್ಪು ಅಂದಾಗ ಅಲ್ಲಿ ನನ್ನಲ್ಲಿರೋ ಒಂದು ಈಗೋ ಅಹಂಕಾರನ ಮೆಲೋಡೌನ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರೀತಿಗೋಸ್ಕರ ಒಂದು ಫೈಟ್, ನಾವು ಪ್ರೀತಿಸೋರ್ ಬಗ್ಗೆ ಒಂದು ಕಾಳಜಿ, ಒಂದು ಸೆಕ್ಯೂರಿಟಿ ಥರ. ಏ ನಾನು ಇಷ್ಟಪಡ್ತಿರೋ ಹುಡುಗಿ ಇನ್ನೊಬ್ಬ ಯಾವನೋ ಬಂದು ಕಾರ್ಸ್ಕೊಂಡು ಹೋದ ನಾನು ಸುಮ್ಮನೆ ಇರ್ತೀನ? ಆಗಲ್ಲ ಅಲ್ವಾ? So that's how.
Hmm
So ಹಂಗೆ ಕ್ಯಾರೆಕ್ಟರ್ಗಳು ಇವ್ರದ್ದು ತುಂಬ ಸಾಫ್ಟ್ ಕ್ಯಾರೆಕ್ಟ್ರು ಒಂಥರ, ಬಟ್ ಸಾಫ್ಟ್ ಆಗಿರ್ತಾರೆ.
ಹ್ಮ್
ಬಟ್ ಆ ಆ ಪ್ರೀತಿಗೋಸ್ಕರ he'll go to any extent.
ಹ್ಮ್ ಹ್ಮ್
ನಾ ನನ್ನ ಕ್ಯಾರೆಕ್ಟರ್ನ ಎದುರಿಸೋದಾಗಿರ್ಬೋದು, ಪ್ರತಿಯೊಂದು ಸೊಸೈಟಿನೇ ಎದುರಾಕೊಳ್ತಾರೆ, ಆ ಥರ ಒಂದು character. And again wonderful story. And Apurva ಅವರು ಅಷ್ಟೇ ತುಂಬ ಮುದ್ದಾಗಿ ಮಾಡಿದ್ದಾರೆ, ತುಂಬ ಮುದ್ದಾಗಿ ಕಾಣಿಸ್ತಾರೆ ಸ್ಕ್ರೀನಲ್ಲಿ. And especially last fifteen minutes climax ಇದೆಯಲ್ಲ, ಅಭಿ ಪರ್ಫಾರ್ಮೆನ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನಾನು ನಾನು ಹೇಳೋದಕ್ಕಿಂತ ಉಪೇಂದ್ರ ಸರ್ ನೋಡಿದ್ರಿ ಒಂದು ಹತ್ತು ಸರಿ ಹೇಳ್ಬಿಟ್ರು ಅವರು.
ಹೇಳಿದ್ರು. ಹ್ಮ್
ಸಾಮಾನ್ಯವಾಗಿ ಅವ್ರು ಹಂಗೆ ಹೇಳಲ್ಲ. ಸಿ ಅವ್ರು ಹೇಳ್ತಾರಂದ್ರೆ ಒಂದು ಅರ್ಥ ಇರುತ್ತೆ. ಸೊ ಅದು ನೋಡಿದ್ರು ಆ್ಯಕ್ಚುಲಿ ನಾನು ಅಭಿದ ಅದು ನೋಡಿ ಮೈಯೆಲ್ಲ ನನಗೊಂಥರ ತುಂಬ ಖುಷಿ ಆಗುತ್ತೆ.
Okay,
ನಿಮ್ಮ ನಮ್ಮ ಫ್ರೆಂಡ್ಸು ಬೆಳೀತಾ ಇರೋದು ಒಂದು ಪ್ರೋಗ್ರೆಷನ್ ಇದ್ದಾಗ ಅದಕ್ಕಿಂತ ಇನ್ನೊಂದು ಖುಷಿ ಏನಿರಲ್ಲ sir.
correct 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 sir sir same question, ಜನ ಬರುವಂಥ ಸಂಖ್ಯೆ ಕಡಿಮೆ, ಇಪ್ಪತ್ತೈದು ದಿನ ಓಡೋದೇ ಜಾಸ್ತಿ ಆಗೋ ಟೈಮಲ್ಲಿ ಈ ಸಿನಿಮಾಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ, ಹೆಂಗೆ ಬರಬೇಕು, ಯಾಕೆ ಬರಬೇಕು ಅನ್ನೋದು?
ನಮ್ಮ ಎಲ್ಲರ ದುರದೃಷ್ಟ ಅನ್ಸುತ್ತೆ ಈ ಟೈಮಲ್ಲಿ ನಾವು.
ಆ್ಯಕ್ಚುಲಿ ಪ್ರಾಬ್ಲಮ್ ಆಗಿದೆ ಕೋವಿಡ್ ಅಂತ ಆಯ್ತು ಗೊತ್ತಾ. ಸೊ ಜನ ಎಲ್ಲ ಒಂಥರ ಕಂಫರ್ಟಬಲ್ ಆಗ್ಬಿಟ್ರು ಆಫ್ಟರ್ ಕೋವಿಡ್ ಟೈಮಲ್ಲಿ.
ಆಫ್ಟರ್ ಕೋವಿಡ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ.
ಎಲ್ಲರೂ ಮನೇಲಿ ಇದ್ದಾಗ ಏನು ನಮ್ಗೆ ಎಂಟರ್ಟೈನ್ಮೆಂಟ್ ಏನಿತ್ತು ಸರ್, ಸಿನಿಮಾ ನೋಡು, ಏ ಇದು ಒಂಥರ ಚೆನ್ನಾಗಿದೆಯಲ್ಲ ಅಂತ ಯೂಸ್ ಟು ಆಗ್ಬಿಟ್ರು ಜನ.
ಹೌದು.
ಬಟ್ ಥಿಯೇಟರ್ ಬಂದು ಸಿನಿಮಾ ನೋಡೋ ಫೀಲ್ ಇದೆಯಲ್ಲ, ಸಿ ಅದು ಎಕ್ಸ್ಪೀರಿಯನ್ಸ್ ಅದು. See we should experience that. ಅದೊಂದು ನಮ್ಮದು ಕಲ್ಚರ್ ಥರ ಅದು.
ಹ್ಮ್ ಹ್ಮ್
ಈಗ ನೀವು ಅಷ್ಟೇ ನೋಡಿರ್ತೀರ, ಕಾಲೇಜ್ ಡೇಸ್ ಎಲ್ಲ ನಾವು ನಮ್ಮ ಇಷ್ಟಪಡೋ ಸ್ಟಾರ್ಗಳು ಸಿನಿಮಾ ಬಂದ ಅಂದರೆ ಕಾಲೇಜು ಎಲ್ಲ ಬಂಕ್ ಹೊಡೆದ್ಬಿಟ್ಟು first day first show theatre ಹತ್ರ ಆ ಎಕ್ಸ್ಪೀರಿಯನ್ಸ್ ಹೆಂಗೆ.
ಬಂಕ್ ಹಾಕ್ಬಿಟ್ಟು. ಹೌದು ಹೌದು.
ಇವಾಗ ಆ್ಯಕ್ಚುಲಿ ಇವಾಗಿನ ಜನ್ರೇಷನ್ ಎಲ್ಲ ಒಂದು ಕಡೆ ರಿಲ್ಯಾಕ್ಸ್ ಆಗಿಬಿಟ್ಟಿದ್ದಾರೆ because of O T T ಅದೆಲ್ಲ ಬಂದಾದ್ಮೇಲೆ ಕಂಫರ್ಟಬಲ್ ಆಗ್ಬಿಟ್ಟವ್ರೆ.
ಹ್ಮ್ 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 ಹ್ಮ್
ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಒಳ್ಳೆ ಸಿನಿಮಾ ಅಂತ ಬಂದಾಗ ನಮ್ಮ ಪ್ರೇಕ್ಷಕ ಪ್ರಭುಗಳು ಸಿನಿಮಾನೂ ಗೆಲ್ಲಿಸಿದ್ದಾರೆ.
ಹ್ಮ್
ಸೊ it's not ಒಂದು ಒಳ್ಳೆ ಕಂಟೆಂಟ್ ಅಂತ ಬಂದಾಗ ಜನಕ್ಕೆ ಎಲ್ಲೋ ಒಂದು ಕಡೆ ನನಗೇನು ಅನಿಸ್ತಿದೆ, ಜನಕ್ಕೆ ಅದು ರೀಚ್ ಆಗ್ತಿಲ್ಲ ಅನಿಸ್ತಿದೆ.
ಹ್ಮ್
Maybe you are lagging in promotion or
ಅದೇ ಹದಿನೈದು ವರ್ಷ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ಏನೋ ಬರಬೇಕು ಅಂದಾಗ ನೀವು ಹೇಳ್ತಿರೋ ಥರ ಸಿಚುವೇಶನಲ್ಲಿ ನಾವು ಈ ಯಂಗ್ ಟ್ಯಾಲೆಂಟ್ಸ್ಗಳು ಇರೋದು ನಮ್ಮ ದುರದೃಷ್ಟ ಅನಿಸುತ್ತೆ. ಬಟ್ ನಾವು ಅದನ್ನು ಇದು ಮಾಡೋದಕ್ಕಾಗಲ್ಲ. ನಾವು ಪ್ರೆಸೆಂಟ್ ಏನಿದೆ ಅದ್ರ ಜೊತೆನೇ ಹೊಡೆದಾಡಬೇಕು, ಅದ್ರ ಜೊತೆನೇ ಇದು ಮಾಡಬೇಕು.
yeah
ಆ್ಯಂಡ್ ನಾವು ಅದರಲ್ಲೇ ಏನಾರ ಸಾಧಿಸ್ಬೇಕು. Forms are taking different way. Okay, theatre ಇದ್ದಿದ್ದು ಇಪ್ಪ ಒಂದು ನೂರು ದಿವಸ ಥಿಯೇಟ್ರಲ್ಲಿ ಓಡ್ತಾ ಇದ್ದಿದ್ದು ಇವಾಗ ಒಂದು ವಾರ ಇಪ್ಪತ್ತು ದಿವಸಕ್ಕೆ ಬಂದು ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಉಳಿದಿದ್ದು ಓ ಟಿ ಟಿಯಿಂದ ಬರ್ತಾ ಇದೆ. ಓ ಟಿ ಟಿ ಇನ್ನೊಂದು ಫಾರ್ಮ್ ತಗೊಂಡಿದೆ. ಅದು ಬಂದಿದ್ದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಅದು ಬಂದ ಮೇಲೆ ನಾವು ಅದನ್ನು ಅಪ್ಕೊಳ್ಳೇಬೇಕು. ಅದನ್ನು ನಾವು ಅನ್ಸ ಅದ ಅದನ್ನು accept ಮಾಡ್ಕೊಂಡು ಅದ್ರದ್ದು ಥ್ರೂನೇ ನಾವು ಏನಾರ ಮಾಡಬೇಕು, ಗೆಲ್ಲಬೇಕು, ಇದು ಮಾಡಬೇಕು.
accept ಮಾಡ್ಕೊಂಡು we have to yeah
ಆಡಿಯನ್ಸ್ ಬರ್ತಿಲ್ಲ, ನಂಗೆ ಗೊತ್ತಿಲ್ಲ ಆಡಿಯನ್ಸ್ ಬರ್ತಿಲ್ವಾ, ನಾವು ಅವ್ರು ಬರೋ ಥರ ಸಿನಿಮಾ ಮಾಡ್ತಿಲ್ವಾ. ಯಾಕಂದರೆ ಎರಡು ಕೈ ಇಲ್ಲದೆ ಚಪ್ಪಾಳೆ ಆಗಲ್ಲ. ಎವ್ರಿ ಸಿನಿಮಾ ನಾವು ಮಾಡ್ತಾ ಅಥವಾ ಎವ್ರಿ ಕ್ಯಾರೆಕ್ಟರ್ಸ್ ನಾವು ಮಾಡ್ತಾ ಇದು ಜನಕ್ಕೆ ಇಷ್ಟ ಆಗಬೇಕು, ನಾವು ಜನಕ್ಕೆ ರೀಚ್ ಆಗಬೇಕು, ನಾವು ಜನ ನಮ್ಮ ಸಿನಿಮಾ ನೋಡಬೇಕು, ಎಲ್ಲ ನಮ್ಮ ಥಾಟ್ ಪ್ರೋಸೆಸ್ ಆಗಲಿ ನಮ್ಮ ವರ್ಕ್ ಪ್ರೋಸೆಸ್ ಆಗಲಿ ಎಲ್ಲದ್ರ ಹಿಂದೆ ಅದೇ ಇರುತ್ತೆ. ಫೈನಲಿ ನಾವು ಜನನ ಮೆಚ್ಚೋಕ್ಕೆ ಮಾಡೋದು. ಫಾರ್ಮ್ ಓ ಟಿ ಟಿ ಬಂತು, ಓಕೆ, ಇನ್ನೂ ಒಂದು ಲೆವೆಲ್ ಮುಂದಕ್ಕೆ ಹೋಗಿ ಜನಕ್ಕೆ ಟೂ ಅವರ್ಸ್ ಸ್ಕ್ರೀನನ್ನು ಟೈಮ್ ಕೊಡೋಕ್ಕಾಗ್ತಾ ಇಲ್ವೋ, ಜಸ್ಟ್ ಟು ಟೂ ಮಿನಿಟ್ಸ್ ರೀಲಲ್ಲೇ ಸ್ಯಾಟಿಸ್ಫೈ ಆಗ್ತೀರಾ ಗೊತ್ತಿಲ್ಲ. We are also in confusions. But ನಮಗೆ ಏನೇನು ಬೆಟರ್ ಮಾಡೋಕ್ಕಾಗುತ್ತೆ, ನಮ್ಗೆ ಏನೇನು ಬೇರೆ ಥರ ಸಬ್ಜೆಕ್ಟ್ಸ್ಗಳನ್ನು ಮಾಡೋಕ್ಕಾಗುತ್ತೆ, ಅಥವಾ ಕ್ಯಾರೆಕ್ಟರ್ಸ್ ವೈಸು ಅಥವಾ ನಮ್ಮ ಆ್ಯಕ್ಟಿಂಗಲ್ಲಿ ನಮ್ಮ ಪ್ರಯತ್ನ ಎಲ್ಲ ಕಡೆ ಇದೆ. ಗೊತ್ತಿಲ್ಲ ಯಾವಾಗ ಆ ಯಾವ ಸಿನಿಮಾ ಕನೆಕ್ಟ್ ಆಗ್ತಾರೆ, ಯಾವ ಸಿನಿಮಾ ಇದಾಗುತ್ತೆ, ವಾಪಸ್ ಜನ ವಾಪಸ್ ಆ ಹಳೆ ಇದ್ರ ಥರ ಫಿಫ್ಟಿ ಡೇಸ್ವರೆಗೂ ಥಿಯೇಟ್ರಲ್ಲೇ ನೋಡೋಕ್ಕೆ ಇದಾಗ್ತಾರೆ. ಯಾಕಂದರೆ ಎಲ್ಲದಕ್ಕೂ ಒಂದು ಸರ್ಕಲ್, ನಮ್ಮ ಜೀವನನೇ ಒಂದು ಸರ್ಕಲ್, ಹಿಂಗೆ ಹೋದ್ಮೇಲೆ ಹಿಂಗೆ ಬರಲೇಬೇಕು.
ಹ್ಮ್
ಗೊತ್ತಿಲ್ಲ ಅದು ಯಾವಾಗ ಆಗುತ್ತೆ, ಫಾರ್ಮ್ಸ್ ಹೆಂಗೆ ತಗೊಳತ್ತೆ ಅನ್ನೋದು ಗೊತ್ತಿಲ್ಲ. Go go with the flow.
see but ಒಳ್ಳೆ ಕಂಟೆಂಟ್ ಬಂದಾಗ ಗೆಲ್ಸೋರು ಸಿನಿಮಾ ನಾನು ಗೆಲ್ಸೋರೆ.
ಹೌದು, ಆಡಿಯನ್ಸ್ ಆ ಥರ ನಾವು ಇದು ಬಿಟ್ಟಿಲ್ಲ.
ಹ್ಮ್
ಬಟ್ ಓವರ್ ಆಲ್ ಬರ್ತಿರೋ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ,
ಎಸ್, ಒಟ್ನಲ್ಲಿ ಸಿನಿಮಾ ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ ಬರೋಕ್ಕೆ.
ಗೊತ್ತಿಲ್ಲ.
ಫೈನಲಿ ನಮ್ಮ ಪ್ರೇಕ್ಷಕರಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಸರ್, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್
ಒಂದು ಲವ್ ಸ್ಟೋರಿ ಆಗಿರ್ಬೋದು, ಸೊ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು, ಒಂದು ಕಂಟೆಂಟ್ ಇರುವಂಥ ಸಿನಿಮಾ. ಆ್ಯಂಡ್ ಜನ ಸಿನಿಮಾ ನೋಡಿಬಿಟ್ಟು ವಾಪಸ್ ಹೋಗುವಾಗ ಬೇಜಾರಂತೂ ಪಟ್ಕೊಳ್ಳಲ್ಲ. ದಟ್ ಆ ಕಾನ್ಫಿಡೆನ್ಸಲ್ಲಿ ಹೇಳ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅಗೇನ್ ಹೊಸ ಪ್ರೊಡ್ಯೂಸರ್, ನಾನು ಆ್ಯಕ್ಚುಲಿ ಹೇಳಲೇಬೇಕು, ನಮ್ಮ ಮಂಜುನಾಥ್ ಸರ್ ಆಗಿರ್ಬೋದು ಅಥವಾ ನಮ್ಮ ರಾಜೇಶ್ ಸರ್ ಆಗಿರ್ಬೋದು, ಒಂದು ತುಂಬ ಒಳ್ಳೆ ಪ್ರೊಡ್ಯೂಸರ್. ಸಿ, ನಾವು ಪ್ರೊಡ್ಯೂಸರ್ ನಾವು ಉಳಿಸ್ಕೊಬೇಕು. ನಾವು ಇಂಥ ಒಳ್ಳೆ ಪ್ರೊಡ್ಯೂಸರ್ ಬಂದಾಗ ಆ್ಯಸ್ ಎನ್ ಆರ್ಟಿಸ್ಟ್ ಅದು ನಮ್ಮ ಕರ್ತವ್ಯ ಆಗತ್ತೆ ಅಂತ ಒಳ್ಳೆ ಪ್ರೊಡ್ಯೂಸರ್ ನಾವು ಉಳಿಸ್ಕೊಬೇಕು.
ಹೌದೌದು,
ಸೊ ಅಗೇನ್ ಜನರ ಒಂದು ಅವರು ಬಂದು ಸಿನಿಮಾ ನೋಡಿದಾಗ ಇಂಥ ಒಬ್ಬರು ಪ್ರೊಡ್ಯೂಸರ್ ನಾವು ಉಳಿಸ್ಕೊಳ್ಳೋಕ್ಕೂ ಒಂದು ಅವಕಾಶ ಆಗತ್ತೆ. ಆ್ಯಂಡ್ ಒಳ್ಳೆ, ಲೈಕ್ I said, ಒಳ್ಳೆ ಸಿನಿಮಾ ಬಂದಾಗ ಬರ್ತಾರೆ ಜನ. ಸೊ ಅಗೇನ್ ಆ ರೀಚ್ ಮಾಡೋದಿದೆಯಲ್ಲ, ಅದು ನಿಮ್ಮ ಮುಖಾಂತರ ಆಗತ್ತೆ.
ಖಂಡಿತ.
ನಿಮ್ಮ ನೀವು ನಿಮ್ಮ ಸಪೋರ್ಟು ಒಂದು ನಿಮ್ಮ ಒಂದು ನಿಮ್ಮ ನಾನು ನಿಮ್ಮ ಜೊತೆ ಏನು ಇಂಟರ್ವ್ಯೂ ಮಾಡಿದ್ರೆ you are the one who know ಜನಕ್ಕೆ ರೀಚ್ ಮಾಡಿಸೋದು. ಸೊ ಅಗೇನ್ ನೀವು ಆ್ಯಕ್ಚುಲಿ ನಾವು ಸಿನಿಮಾ ಮಾಡಿ ಮುಗಿಸ್ತೀರಿ, ಆಮೇಲೆ ನಿಮ್ಮದೊಂದು ರೋಲ್ ಇದೆಯಲ್ಲ, ಅದು ತುಂಬ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. So again I am thankful to all you guys. ಬರೀ ನಮ್ಮಿಂದ ಅಲ್ಲ, ನಿಮ್ಮಿಂದನೂ ಸಿನಿಮಾ ಸಿನಿಮಾ ನಾವು ಶೂಟಿಂಗ್ ಮಾಡಿ ಮುಗಿಸಾದ್ಮೇಲೆ ಮುಗೀತು ನಮ್ಮದು, ಅದಾದ್ಮೇಲೆ ನಿಮ್ಮದೇ ಎಲ್ಲ.
ಹ್ಮ್ <laughs>
ಸೊ ನೀವು ನಮ್ಮ ಮಗುನ ನಿಮಗೆ ದಾರಿ ಹರಿಸ್ತಾ ಇದ್ದೀರಿ, ನೀವುಗಳೇ ನಮ್ಮ ಮಕ್ಕಳನ್ನ ಜನರ ಹತ್ರ ಎಲ್ಲ ರೀಚ್ ಮಾಡಿಸ್ಬೇಕು.
ನೀವೇ ಎತ್ಕೊಂಡು
So again I am thankful to you guys. So you guys are doing wonderful no job, like ಜನಕ್ಕೆ ರೀಚ್ ಮಾಡಿ ತಲುಪ್ಸೋದಕ್ಕೆ ನೀವು ಪ್ರಾಮಾಣಿಕವಾಗಿ ನಿಮ್ಮ ಒಂದು ಪ್ರಯತ್ನ ಏನಿದೆ, ಸೊ ನಿಮ್ಮಿಂದನೇ sir again.
ಖಂಡಿತ, thank you
So thank you so much.
thank you sir, thank you thank you. Yes sir, ನಿಮ್ಮ ಫೈನಲ್ ಇನ್ವಿಟೇಷನ್.
ಒಂದು ಫೀಲ್ ಗುಡ್ ಸಿನಿಮಾ, ಎಕ್ಸ್ಟ್ರಾಡಿನರಿ ಹಿಂಗೆ ಮಾಡಿದ್ವಿ ಹಂಗೆ ಮಾಡಿದ್ವಿ ಅಂತ ಹೇಳೋದು, ಒಂದು ಫೀಲ್ ಗುಡ್ ಸಿನಿಮಾ, ತುಂಬ ಬ್ಯೂಟಿಫುಲ್ಲಾಗಿ, ತುಂಬ ನಿಮ್ಮನ್ನು ಅಕ್ಕಪಕ್ಕದಲ್ಲಿ ನಡೆಯುವಂಥ ಒಂದು ಘಟನೆಯ ಥರ ನಿಮ್ಮನ್ನು ಕರ್ಕೊಂಡು ಹೋಗಿ ಒಂದು ಲಾಸ್ಟಲ್ಲಿ ಒಂದು ಫೀಲ್ ಬಿಟ್ಟು ಬಿಡುತ್ತೆ.
ಹ್ಮ್
ಅಂದರೆ ಬರಾಗ ಜ ಆಡಿಯನ್ಸಲ್ಲಿ ಒಂದು ನೋವಂತೂ ಇರತ್ತೆ, ಇವು ಈ ಹುಡುಗನಿಗೆ ಹಿಂಗೆ ಆಯ್ತಲ್ಲ.
ಆ್ಯಂಡ್ ಎಲ್ಲೂ ನಿಮ್ಮನ್ನು ಆ ಕತೆ ಒಂದ್ಸತಿ ತೊಗೊಂಡ್ಮೇಲೆ ಆಚೆ ಅಯ್ಯೋ ಒಳಗೆ ಆಚೆ ಬಿಡೋಲ್ಲ.
ಹ್ಮ್ ಹ್ಮ್
So over all team wise ಎಲ್ಲ ಅವರ ಬೆಸ್ಟ್ ಹಾಕಿದ್ದಾರೆ ಎಫರ್ಟ್ಸ್. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ನಿಮಗೆ ಸ್ಕ್ರೀನ್ ಮೇಲೆ ಕೊಡುತ್ತೆ.
ಹ್ಮ್
ಸೊ ಆಡಿಯನ್ಸಿಗೆ ಇನ್ನು ಅದು ಬಿಟ್ಟು ನಾ ಇನ್ನೇನು,
ಡೇಟ್ ಹೇಳ್ಬಿಡಿ.
ಮಾರ್ಚ್ ಆರನೇ ತಾರೀಕು ನಮ್ಮ ಸೂರಿ ಲವ್ ಸಂಧ್ಯಾ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಮ್ಮ ಎಲ್ಲ ಟೀಮ್ಗೆ ನಿಮ್ಮ ಆಶೀರ್ವಾದ ಹಾಗೂ ಸಪೋರ್ಟ್ ಬೇಕು. ಎಲ್ಲರೂ ಬನ್ನಿ, ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ನಮ್ಮ ಟೀಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂಡು thank you.
Thank you thank you so much ಇಷ್ಟೊತ್ತು filmibeatಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ.
Thank you, thank you.
And all the best. ಹಳೆ ಫ್ರೆಂಡ್ಸ್ಗಳು ಮತ್ತೆ ಬ್ಯಾಂಗ್ ಮಾಡಿ ಸ್ಕ್ರೀನಲ್ಲಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಿದೆ.
Yeah yeah thank you, thank you, thank you, thank you so much.
Thank you thank you thank you so much.